ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಎಸ್ ಟಿ ಎಸ್ ಎಲ್ಲೋ ನಾವು ಅಲ್ಲೇ, ಆರ್ಯ ಶ್ರೀನಿವಾಸ್. ರಾಜಕೀಯಕ್ಕೆ ಬರಲು ಆಸಕ್ತಿ ಇದೆ, ಸಿಂಧು ಆರ್ಯ. ಟಯೋಟಾ ಗಜಾನನ ಸಂಘದಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಹರೇ ಕೃಷ್ಣ ಹರೇ ರಾಮ ಅದ್ದೂರಿ ಕೃಷ್ಣ ಜನ್ಮಾಷ್ಟಮಿ. ನಾನು ಎಸ್ ಟಿ ಸೋಮಶೇಖರ್ ಅವರ ಪ್ರತಿಬಿಂಬ, ಅವರ ನೆರಳು ಎಂದು ಈ ಹಿಂದೆಯೂ ಹೇಳಿದ್ದೆ, ಈಗಲೂ ಹೇಳುತ್ತೇನೆ. ಅವರು ಎಲ್ಲಿ ಇರುತ್ತಾರೋ ಅಲ್ಲಿ ನಾನು ಇರುತ್ತೇನೆ ಎಂದು ಮಾಜಿ ಬಿಬಿಎಂಪಿ ಸದಸ್ಯ ಆರ್ಯ ಶ್ರೀನಿವಾಸ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು. ಆರ್ಯ ಶ್ರೀನಿವಾಸ್ ಸ್ನೇಹಿತರ ಬಳಗ ಆಯೋಜಿಸಿದ್ದ ಹುಟ್ಟುಹಬ್ಬ ಸಮಾರಂಭದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ನಂತರ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದ ಆರ್ಯ ಶ್ರೀನಿವಾಸ್, ಹೆಮ್ಮಿಗೆಪುರ ಜನತೆಯ ಸಹಕಾರ ಮರೆಯಲು ಸಾಧ್ಯವಿಲ್ಲ, ಅವರ ಸೇವೆಗೆ ತಾವು ಸದಾ ಸಿದ್ಧರಿರುವುದಾಗಿ ಹೇಳಿದರು.
ಹುಟ್ಟುಹಬ್ಬದ ಏನು ಅಂತ ವಿಶೇಷ, ನಮ್ಮೆಲ್ಲ ಸ್ನೇಹಿತರ ಜೊತೆ ಸೇರ್ತೀವಿ ಪ್ರತಿ ವರ್ಷ ಇದ್ದಂಗೆ. ಒಂದು ನನ್ನ ಅಣ್ಣ ತಮ್ಮದಿರಿರ್ಬೋದು, ನನ್ನ ತಮ್ಮ ಇರ್ಬೋದು, ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿಹಿ ತಿಂಡಿಗಳು ತಿನ್ಕೊಂಡು ಒಂದು ಬರ್ತಡೇಗೆ ನಾವೆಲ್ಲ ವಿಶ್ ಮಾಡಿಕೊಂಡು ಜೊತೆಲಿರ್ತಾರೆ. ಅದು ನಿಜವಾಗ ನನ್ನ ಎಲ್ಲ ಸ್ನೇಹಿತರಿರ್ಬೋದು, ಈ ವಾರ್ಡಿನ ಕಾರ್ಯಕರ್ತರಿರ್ಬೋದು, ನನ್ನ ಆತ್ ಎಲ್ಲ ಆತ್ಮೀಯರಿಗೂ ನಾನು ನಿಜವಾಗ್ಲೂ ಅದೊಂದು ಪುಣ್ಯ ನನಗೆ. ನಿಜವೆಲ್ಲ ಜೊತೆ ಸೇರಿಕೊಂಡು ಒಂದು ಬರ್ತಡೇ ವಿಶ್ ಮಾಡ್ತಾರೆ ಅಷ್ಟೇ.
ಪ್ರತಿ ವರ್ಷದ ಹುಟ್ಟುಹಬ್ಬದಲ್ಲಿ ತಮ್ಮದೊಂದು ಮಾತು ಅದು ಸದಾ ಇರುತ್ತೆ. ಏನು ಅಂದರೆ, ನಾನು ಸೋಮಶೇಖರ್ ಅವರ ನೆರಳು ಅಂತಲೇ ಅಂದಿನಿಂದ ಇಂದಿನವರೆಗೆ ಹೇಳ್ಕೊಂಬಂದಿದ್ದೀರಿ, ನೆರಳಾಗೇ ಉಳಿದಿದ್ದೀರಿ. ಸೋಮಶೇಖರ್ ನೆರಳಾಗಿ ಉಳಿಯೋದಕ್ಕೆ ಅವ್ರ ವ್ಯಕ್ತಿತ್ವ ಶಕ್ತಿತ್ವ ಏನು ಕಂಡುಕೊಂಡಿದ್ದೀರಿ?
ಅಲ್ಲಲ್ಲ, ಅವ್ರದ್ದು ಈ ಕ್ಷೇತ್ರದಲ್ಲಿ ಅವ್ರದ್ದು ಆ ಒಂದು ಕೆಲಸ ಇರ್ಬೋದು, ಅವರ ಸಿದ್ಧತೆ ಇರ್ಬೋದು, ಅವರ ಒಂದು ಓಡಾಟ ಇರ್ಬೋದು, ಅವ್ರು ಯಾವುದೇ ಪಕ್ಷ ಅನ್ನೋದಿಂತ ಈ ಕ್ಷೇತ್ರಕ್ಕೆ ಏನಾದರೂ ಒಂದು ಸೇವೆ ಮಾಡುವಂಥ ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಯಾವುದೇ ಯಾರಿಗೆ ಒಬ್ಬರಿಗೆ ತೊಂದರೆ ಕೊಡೋಂಥ ಮನೋಭಾವ ಇರೋಂಥ ವ್ಯಕ್ತಿ ಅಲ್ಲ. ಅಂಥ ವ್ಯಕ್ತಿ ಜೊತೆ ಇರೋದೇ ನಾವು ಪುಣ್ಯ. ಅದಕ್ಕೆ ನಾನು ಅವಾಗ ಹೇಳ್ತೀನಿ, ಅವರ ಒಂದು ಪ್ರತಿಬಿಂಬ ಅಂತ ನಾನು ಹೇಳೋದು. ಯಾವಾಗ ಅವರ ನೆರಳಾಗಿ ನಾನು ಬದುಕ್ತೀನಿ ಬಿಟ್ಟರೆ ನಾನು ಬೇರೆ ಯಾವುದೂ ಇರೋದಿಲ್ಲ ಅಂತ ನಾನು ಆ ಪ್ರತಿ ಸಲ ಹೇಳ್ತೀನಿ. ಈ ಕ್ಯಾಟಗರಿ ಚೇಂಜ್ ಆದಾಗಿರ್ಬೋದು, ಅದು ಏನೇ ಆಗಿರ್ಬೋದು, ನಾನು ಎಸ್ ಟಿ ಸೋಮಶೇಖರ್ಗೆ ಪ್ರತಿಬಿಂಬವಾಗಿರ್ತೀನಿ ಅಂತ ಹೇಳೋದು. ಇವತ್ತು ಅಷ್ಟೇ ಹೇಳ್ತೀನಿ, ನಾಳೆನೂ ಅದನ್ನು ಹೇಳೋದು ನಾನು.
ಮಾತೃಪಕ್ಷಕ್ಕೆ ಮರಳದ ಮೇಲಿನ ಹುಟ್ಟುಹಬ್ಬ ಏನು ಅನ್ನಿಸ್ತದೆ? ಆ ಪಕ್ಷದಲ್ಲಿದ್ದಾಗಿದ್ದು ಹುಟ್ಟುಹಬ್ಬ, ಮಾತೃಪಕ್ಷಕ್ಕೆ ಬಂದು ಹುಟ್ಟುಹಬ್ಬ.
ಇಲ್ಲ ಇಲ್ಲ, ನನಗೆ ಆ ಥರ ಮಾತೃಪಕ್ಷ ಅಂತೆಲ್ಲ, ನಾನು ಎಸ್ ಟಿ ಸೋಮಶೇಖರ್ ಫಾಲೋವರ್ಸು. ನಾನು ಆಗಲೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಎಸ್ ಟಿ ಸೋಮಶೇಖರ್ ಎಲ್ಲಿರ್ತಾರೋ ಅಲ್ಲಿ ಆರ್ಯ ಇದ್ದೇ ಇರ್ತಾನೆ. ನಾನು
ಎಸ್ ಟಿ ಸೋಮಶೇಖರ್ ಏನು ಅಧಿಕೃತವಾಗಿ ಕಾಂಗ್ರೆಸ್ಸಿಗೆ ಬಂದಿಲ್ಲ.
ಅಲ್ಲಲ್ಲ, ನಾವು ಈಗ ಎಸ್ ಟಿ ಸೋಮಶೇಖರ್ ಇವತ್ತು ಎಲ್ಲ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ, ನಾವು ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಇವತ್ತು ಡೆವಲಪ್ಮೆಂಟ್ಗೆ ಎಲ್ಲ ರೀತಿ ಸಹಕಾರ ಆಗಿದೆ, ಅದನ್ನು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹೆಮ್ಮಿಗೆಪುರ ವಾರ್ಡಿನ ಜನತೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಹೆಮ್ಮಿಗೆಪುರ ಜನತೆಗೆ ನಾನು ನಿಜವಾಗ್ಲೂ ನನಗೆ ಅವತ್ತು ಅವಕಾಶ ಕೊಟ್ಟರು, ನನಗೆ ಈ ಭಾಗದಲ್ಲಿ ಒಂದು ಸೇವೆ ಮಾಡುವಂಥ ಅವಕಾಶ ಆಗಿತ್ತು. ನಾನು ಅದೇ ರೀತಿಯಲ್ಲಿ ಈ ಜನಕ್ಕೆ ನನ್ನ ಕೈ ಮೀರಿ ಏನು ಎಸ್ ಟಿ ಸೋಮಶೇಖರ ಸಹಕಾರದಿಂದ ಮ್ಯಾಕ್ಸಿಮಮ್ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ಯಾವ ಥರ ಎಸ್ ಟಿ ಸೋಮಶೇಖರ್ ಗುರುತಿಸ್ತಾರೋ ಅದ್ರ ಮೇಲೆ ನಾವು ನಡ್ಕೊಂಡು ಹೋಗ್ತೀವಿ.
ಪಕ್ಷಾತೀತವಾಗಿ ಮುಖಂಡರು, ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಕ್ಷೇಮಾಭಿವೃದ್ಧಿ ಸಂಘಗಳ ಪದಾಧಿಕಾರಿಗಳು ಆರ್ಯ ಶ್ರೀನಿವಾಸ್ ಅವರನ್ನು ಅಭಿನಂದಿಸಿ ಶುಭ ಹಾರೈಸಿದರು. ಆರ್ಯ ಶ್ರೀನಿವಾಸ್ ಕುಟುಂಬ ವರ್ಗ ಹಾಗೂ ಅವರ ಸಹೋದರ ಹನುಮಂತೇಗೌಡ ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು. ತಾವು ರಾಜಕೀಯಕ್ಕೆ ಬರಲು ಆಸಕ್ತಿ ಇದೆ, ಅವಕಾಶ ನೋಡಿಕೊಂಡು ರಾಜಕೀಯ ಪ್ರವೇಶ ಮಾಡುವುದಾಗಿ ಬಿಬಿಎಂಪಿ ಮಾಜಿ ಸದಸ್ಯ ಆರ್ಯ ಶ್ರೀನಿವಾಸ್ ಅವರ ಪತ್ನಿ ಸಿಂಧು ಆರ್ಯ ಸುದ್ದಿ ಮೃದಂಗಕ್ಕೆ ತಿಳಿಸಿದರು. ತಮ್ಮ ಪತಿ ಆರ್ಯ ಶ್ರೀನಿವಾಸ್ ಈಗಾಗಲೇ ಸಮಾಜ ಸೇವೆ ಮಾಡುತ್ತಿದ್ದಾರೆ, ಅವರೇ ಮುಂದುವರೆದರೆ ಸಂತೋಷ, ಅವಕಾಶ ಸಿಕ್ಕರೆ ತಾವು ರಾಜಕೀಯದಲ್ಲಿ ಸೇವೆ ಸಲ್ಲಿಸುವ ಅಪೇಕ್ಷೆ ಇದೆ ಎಂದು ಹೇಳಿದರು.
ಮೇಡಮ್ನವರೇ, ಇವತ್ತು ನಿಮ್ಮ ಪತಿ ಆರ್ಯ ಶ್ರೀನಿವಾಸ್ ಅವರ ಹುಟ್ಟುಹಬ್ಬ ಅತ್ಯಂತ ಸಡಗರ ಸಂಭ್ರಮದಿಂದ ನಡೀತಿದೆ, ಏನು ಅನ್ನಿಸ್ತಾ ಇದೆ?
ಏನಿಲ್ಲ, ಖುಷಿ ಆಗ್ತಿದೆ. ಹಿಂಗೆ ಜನಗಳ ಸೇವೆ ಮಾಡಲಿ, ಜನಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಆಸೆ ಪಡ್ತೀನಿ.
ಆರ್ಯ ಶ್ರೀನಿವಾಸ್ ಅವರು ಮನೇಲಿರೋಕ್ಕಿಂತ ಜನಸೇವೆ ಜಾಸ್ತಿ, ಎಲ್ಲೋ ಒಂದು ಕಡೆ ನಮ್ಮ ಮನೇಲಿ ಇರೋದಿಲ್ವಲ್ಲ ಅಂತ ನಿಮ್ಗೆ ಅನ್ಸಲ್ವಾ ಒಬ್ಬ ಅವ್ರ ಶ್ರೀಮತಿಯಾಗಿ?
ಹೌದು, ಅನಿಸಿದೆ, ತುಂಬ ಸಲ ಅನಿಸಿದೆ.
ಹಾಂ, ಅವ್ರಿಗೇನು ಹೇಳ್ತೀರಿ ಅದಕ್ಕೆ ನೀವು?
ಏನೂ ಮಾಡೋಕ್ಕಾಗಲ್ಲ. ಏನಿಲ್ಲ, ಖುಷಿ ಇದೆ, ಮಾಡಲಿ ಅಂತ ಹೇಳ್ತೀನಿ.
ಸೇವೆ ಮಾಡಲಿ ಅಂತ ಹೇಳಿ. ಮುಂದೆ ನೀವು ಕಾರ್ಪೊರೇಟರ್ ಆಗಬೇಕು ಅಂತ ಆಸೆನ, ನಿಮ್ಮ ಮನೆಯವರೇ ಮುಂದುವರಿಲಿ ಅಂತಕ್ಕಂಥ ಅಪೇಕ್ಷೆನ?
ಅವರೇ ಮುಂದುವರಿಲಿ ಅಂತಲೇ ಅಪೇಕ್ಷೆ
ನಿಮಗೆ ರಾಜಕೀಯಕ್ಕೆ ಬರ್ತಕ್ಕಂಥ ಇಂಟ್ರೆಸ್ಟ್ ಇದೆಯಾ ಇಲ್ವಾ?
ಇದೆ.
ಇದೆ.
ಹ್ಞೂ,
ಸೊ ಹಾಗಾದ್ರೆ ಮುಂದೆ ಎಕ್ಸ್ಪೆಕ್ಟ್ ಮಾಡ್ಬೋದು.
ಮಾಡ್ತೀನಿ.
ಆರ್ಯ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಸಮಾರಂಭದಲ್ಲಿ ಸುದ್ದಿ ಮೃದಂಗಕ್ಕೆ ಈ ವಿಷಯ ತಿಳಿಸಿದರು. ಟೊಯೋಟಾ ಗ್ರೂಪ್ ಗಜಾನನ ಯುವಕರ ಸಂಘದ ಇಪ್ಪತ್ತೊಂದನೇ ವರ್ಷದ ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಬಂಡೇಮಠದ ಶಿವಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರು ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಹಾಗೆಯೇ ಅಗರವಾಲ್ I clinic ಅವರಿಂದ ಕಣ್ಣಿನ ತಪಾಸಣೆಯು ನಡೆಸಲಾಯಿತು. ಬಂಡೇಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಇವತ್ತಿನ ಒಂದು ಶುಭ ಸಮಾರಂಭ, ಈ ಸಮಾರಂಭವನ್ನು ಏರ್ಪಡಿಸಿ ದೇಶಕ್ಕೆ ಅನೇಕ ಉಪಯುಕ್ತವಾದಂಥ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿರತಕ್ಕಂಥ ಟೊಯೋಟಾ ಗ್ರೂಪ್ನ ಶ್ರೀ ಗಜಾನನ ಯುವಕರ ಸಂಘ ಎಲ್ಲ ಪದ ಅಧ್ಯಕ್ಷರಿಂದ ಇದು ಎಲ್ಲ ಪದಾಧಿಕಾರಿಯವರೆಗೂ ಅವ್ರಿಗೆ ವಂದಿಸುತ್ತಾ, ಇವತ್ತಿನ ಒಂದು ರಕ್ತದಾನ ಶಿಬಿರಕ್ಕೆ ಬಂದಿರತಕ್ಕಂಥ ಮುಖ್ಯ ಡಾಕ್ಟರ್ ಯತೀಶ್ ಕುಮಾರ್ ಅವರೇ ಮತ್ತು ಅನೇಕ ಅವರ ಎಲ್ಲ ಸಿಬ್ಬಂದಿಯವರೇ, ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದ ದಿನ ಅಂತ ನಾವು ಅಂದ್ಕೊಳ್ಬೇಕು. ಕಾರಣ ಏನು, ನೀವೆಲ್ಲ ಒಗ್ಗೂಡಿ ಒಮ್ಮನಸ್ಸಿನಿಂದ ಈ ಒಂದು ಸೇವೆ ಮಾಡಕ್ಕೆ ಬಂದಿದ್ದೀರಿ. ಸೇವಾ ಅಂತಂದರೆ ನಿಮ್ಮ ರಕ್ತವನ್ನು ದಾನ ಮಾಡಲಿಕ್ಕೆ ಬಂದಿದ್ದೀರಿ. ಈ ರಕ್ತ ಅಂತಕ್ಕಂಥದ್ದು ಜೀವ ಜಲ. ಇದು ನಮ್ಮ ನಿಮ್ಮೆಲ್ಲರಿಗೂ ಜಲ ನೀರಿ ಒಂದು ವೇಳೆ ನೀರಿಲ್ದಿದ್ರು ಸ್ವಲ್ಪ ದಿನ ಉಸಿರಾಡಕ್ಕೆ ಬಾ ಬದುಕ್ಬೋದು. ಪಂಚಭೂತಗಳಲ್ಲಿ ನಾವು ಪಂಚಭೂತಗಳಿಂದ ನಾವು ಬದುಕಿದ್ದೀವಿ, ಹುಟ್ಟಿದ್ದೀವಿ. ಹುಟ್ಟು ಅನ್ನೋದು ನಮಗೆ ಗೊತ್ತಾಗಿದೆ, ಆದರೆ ಸಾವು ಅನ್ನೋದು ನಮಗೆ ಗೊತ್ತಿಲ್ಲ. ಸಾವು ಅನ್ನೋದಕ್ಕೆ ಯಾರು ದಿನವನ್ನು ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ಇದಕ್ಕೆ ಪಂಚಭೂತಗಳೇ.
ಉದ್ಘಾಟನೆಯನ್ನು ಮಾಡಲಾಗ್ತದೆ. ಒಳ್ಳೆಯ ಸುಶಿಕ್ಷಿತವಾಗಿ ನಮ್ಮ ಆಟಗಳು ಕ್ರೀಡೆಗಳು ನಡೀಲಿ ಅಂತ ಹೇಳಿ ಆ ಬಂಡೇಶ್ವರನಲ್ಲಿ ಕೇಳ್ಕೊಳ್ತಾ ಸಚ್ಚಿದಾನಂದ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಚ್ಚಿದಾನಂದ ಮಹಾರಾಜ್ ಕಿ, ಪರಮ ಪೂಜ್ಯ ಸಚ್ಚಿದಾನಂದ ಮಹಾರಾಜ್ ಕಿ, ಬಂಡೇಶ್ವರ ಮಹಾರಾಜ್ ಕಿ, ಬಂಡೇಶ್ವರ ಮಹಾರಾಜ್ ಕಿ. ಈಗ ಬಂಡೆ ಮಠದ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಜಗದೀಶ್ ಅವರು, ಪ್ರಭಣ್ಣ ಅವರು, ನೀವು ಭಾಗವಹಿಸಿ. ರವಿ ಡಾಕ್ಟರ್, ಷಣ್ಮುಖಗೌಡರು, ಪ್ರಭಾಕರ್, ಯತೀಶ್ ಸರ್ ನೀವು ಬನ್ನಿ. ಮೆಡಿಕಲ್ ಅಷ್ಟಲ್ಲ, ನೀವು ಕ್ರೀಡೆಗೂ ಬನ್ನಿ. ಸ್ವಲ್ಪ ಮೈಂಡ್ ಫ್ರೀ ಆಗಿ ಲಾಸ್ಟಲ್ಲಿ ಇದ್ದು ನಾಡ್ಸೋಣ ಬಿಡಿ. ಲಾಸ್ಟ್ ಶಂಕುಗೌಡರು, ರವಿ ಡಾಕ್ಟರ್ ಎಲ್ಲರೂ ಭಾಗವಹಿಸಿ. ಶ್ರೀ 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 ಸಚ್ಚಿದಾನಂದ ಮಹಾರಾಜ್ ಕಿ, ಬಂಡೇಶ್ವರ ಮಹಾರಾಜ್ ಕಿ, ಬಂಡೇಶ್ವರ ಮಹಾರಾಜ್ ಕಿ. ಒಂದೇ ಒಂದೇ. ಬನ್ನಿ.
ಇದೆ ಇದೆ ಬಾ, ಇಲ್ಲಿ ಬರ್ಸೋದು ರಿಲೀಸ್ ಮಾಡಕ್ ಬಾ, ಮಾಡ್ತೀವಿ.
ಅವರು ಕೂಡ ಬಹಳ ಕಷ್ಟಪಟ್ಟು ಈ ಒಂದು ಸಾರ್ವಜನಿಕ ಹಿತಾಸಕ್ತಿಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರದೇ ಆದಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಚಿಕ್ಕ ಏಜಲ್ಲಿ ಎಂ ಬಿ ಬಿ ಎಸ್ ನಡೆಸಿದ್ದಾರೆ. ಅವ್ರಿಗೂ ಕೂಡ ಒಂದು ಬಂಡೇಶ್ವರ ಆಶೀರ್ವಾದ ಇರಲಿ. ಕೂಡ ಬಂಡೇಶ್ವರ ಆಶೀರ್ವಾದ, ನಮ್ಮ ಗಜಾನನ ಆಶೀರ್ವಾದ ಇರಲಿ. ನಮ್ಮ ಸಂಘದ ಸುಖ ಇದ್ದರೆ ಹಂಚ್ಕೊಳ್ಳಿಕ್ಕೆ, ಕೇಳಲಿಕ್ಕೆ ನಿರ್ಣಯ ಮಾಡಿ ಒಂದು ಕರ್ತವ್ಯದ ವ್ಯಕ್ತಿ ಮೇಲೆ ಅವರು ಕೂಡ ಬಂದಿದ್ದಾರೆ ನಮ್ಮ ಕರೆಗೆ ಹೋಗ್ಬಿಟ್ಟು. ಬಂಡೇಶ್ವರ ಆಶೀರ್ವಾದ, ಗಜಾನನ ಆಶೀರ್ವಾದ ನಿಮಗೂ ಕೂಡ ಒಳ್ಳೇದಾಗ್ಲಿ. ಅವರು ಪ್ರಭಣ್ಣವರು ನಮ್ಮ ಸಂಘಕ್ಕೆ ಸದಾ ಯಾವಾಗಲೂ ಬೆನ್ನೆಲುಬಾಗಿದ್ದಾರೆ. ಅವರ ನಮ್ಮ ಸಂಬಂಧ ಇದೇ ತರ ಉಳಿಲಿ. ಬಂಡೇಶ್ವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ. ಎಲ್ಲ ಕಾರ್ಯಕ್ರಮಗಳನ್ನ ಅವರು ಸದಾ ಅವರ ಟಿವಿಯಲ್ಲಿ ಬಿಂಬಿಸ್ತಾ ಬಂದಿದ್ದಾರೆ. ನಮ್ಗೆ ಯಾವಾಗಲೂ ಪ್ರೋತ್ಸಾಹ ನೀಡಿದ್ದಾರೆ. ಆ sudhindra kumar ಅವರಿಗೆ ನಿಜವಾಗ್ಲೂ ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣ ಏನಿದ್ದ ನಡೆದಾಡುವ ಒಂದು ಕಾಯಕ ಯೋಗಿ ಬಸವಣ್ಣ ವರ್ಕಿದ್ದು ಉಳಿಸಿಕೊಂಡು ಆಯುರ್ವೇದಿಕ್ ಪದ್ಧತಿಯನ್ನ ಕೊಟ್ಟು ಎಷ್ಟೋ ಜನ ಹೆಣ್ಣು ಮಕ್ಕಳು ಯೌವನಸ್ಥರು ವಾಸಿ ಮಾಡುವಂತಹ ಒಂದು ಔಷಧಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ವೈದ್ಯಕೀಯ ಪತ್ರವನ್ನು ಕೂಡ ಆಹಾರವೇ.
ಉತ್ತರ ಕರ್ನಾಟಕ ಗೆಳೆಯರ ಬಳಗದ ಪದಾಧಿಕಾರಿಗಳಾದ ಪ್ರಭಾಕರ ಲಾಡರ್, ಶಂಕರ್ ಕಾಮನ, ನಾನಾಗೌಡ, ಈರಪ್ಪ ಗಲಗಲಿ, ಪರಮೇಶ, ಶರಣಯ್ಯ, ಸದಾಶಿವ, ರಾಜಕುಮಾರ ಪಾಟೀಲ್, ಡಾಕ್ಟರ್ ರವಿ, ಷಣ್ಮುಖಗೌಡ, ಮಾರುತಿ ತೋಟದ್, ಜಗದೀಶ್ ಪಾಟೀಲ್, ಶರಣ್ ಮಳ್ಳಿ, ಅರವಿಂದ್, ಬಾಜಿರಾವ್ ಹಿರಾಣಿ, ಪರಮಾನಂದ ಹಳ್ಳಿ ಚಕ್ರಮಣಿ, ಭೀಮಪ್ಪ ಶ್ರೀಶೈಲ್ ಸೇರಿದಂತೆ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಬೆಂಗಳೂರು ಆಸ್ಪತ್ರೆಯ ಡಾಕ್ಟರ್ ಅಭಿಷೇಕ್, ಆಡಳಿತ ಮಂಡಳಿಯ ಯತೀಶ್ ಕುಮಾರ್ ಸಿಬ್ಬಂದಿ ತಪಾಸಣೆ ನಡೆಸಿದರು. ಶ್ರೀ ರಾಧಾ ಗೋವಿಂದ ಸಂಕೀರ್ತನ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ಕೆಂಗೇರಿ ಉಪನಗರದ ಶ್ರೀ ಗುರುರಾಜ ಸಭಾಭವನದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಅತ್ಯಂತ ಅದ್ಧೂರಿ ಭಕ್ತಿಯಿಂದ ನಡೆಸಲಾಯಿತು. ಪ್ರಸನ್ನ ಚೈತನ್ಯ ದಾಸ ಮುಂದಾಳತ್ವದಲ್ಲಿ ನಡೆದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಕೆಂಗೇರಿ ಉಪನಗರದ ಅನೇಕ ಶಾಲೆಯ ಮಕ್ಕಳು ಭಾಗವಹಿಸಿ ಕೃಷ್ಣನ ಸಂದೇಶವನ್ನು ಕೇಳಿ ಪ್ರಸಾದ ಸ್ವೀಕರಿಸಿದರು.
So that is blessing from Krishna, and we will sing one small song and we will finish. ಮತ್ತೆ ಎಲ್ಲ ಹಾಡ್ತೀರಾ? ಶ್ರದ್ಧೆ ಶ್ರದ್ಧೆ ಇಲ್ಲ ಬಾಬು. ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ದೇವಕಿ ನಂದನ ಗೋಪಾಲ, ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ದೇವಕಿ ನಂದನ ದೇವಕಿ ನಂದನ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ. ಜಯ ಶ್ರೀ ಶ್ರೀ ರಾಧಾ ಕಿ, ಶ್ರೀ ರಾಧಾ ಗೋವಿಂದ ಕಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹಾಮಹೋತ್ಸವ ಕಿ. ಒಂದು ಬಾರಿ ಜೋರಾಗಿ ಹರೇ ಕೃಷ್ಣ ಮಹಾಮಂತ್ರ ಹೇಳೋಣ. ಓಕೆ. ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna. Don't forget this. Every day you promise morning after taking bath you can, and before sleeping you can. Okay, and daytime you can. Any ಎಲ್ಲರೂ ಎಲ್ಲರೂ ರಾಧಾ ಗೋವಿಂದನ ಚೆನ್ನಾಗಿ ದರ್ಶನ ಮಾಡಿ. ಹಾ, ಮತ್ತೆ ಇದು ಒಂದು ವರ್ಷ ಅಂತಂದ್ರೆ.
ಸ್ಥಳೀಯ ಪಕ್ಷಗಳ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.